ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ. ಬೀದರ್ ಜಿಲ್ಲೆಯ ಬಸವ ಕಲ್ಯಾಣ ತಾಲೂಕಿನ ಸುಕ್ಷೇತ್ರ ಹಾರಕೂಡ ಶ್ರೀ ಚನ್ನಬಸವೇಶ್ವರ ಸಂಸ್ಥಾನ ಹಿರೇಮಠದ ದಾಸೋಹ ಮನೆಯಲ್ಲಿ ಪೀಠಾಧಿಪತಿಗಳಾದ ಪರಮಪೂಜ್ಯ ಶ್ರೀ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು ಬಸವ ಜಯಂತಿ ನಿಮಿತ್ತ ವಿಶ್ವಗುರು ಬಸವಣ್ಣನವರ ಭಾವಚಿತ್ರಕ್ಕೆ ಗೌರವ ಸಮರ್ಪಿಸಿದರು.
ಕೈಲಾಸ ಪರಮಾತ್ಮ ನೀನು, ನಿನ್ನ ನಂಬಿ ಬಂದೆನು ನಾನು. ಕೈಲಾಸ ಪರಮಾತ್ಮ ನೀನು, ನಿನ್ನ ನಂಬಿ ಬಂದೆನು ನಾನು. ಪಾವನ ಮಾಡೋ ಗುರು ನನ್ನ, ಪಾವನ ಮಾಡೋ ಗುರು ನನ್ನ. ನೀಡಿದೆ ಬೇಡಿದ ವರವನ್ನ, ನೀಡಿದೆ ಬೇಡಿದ ವರವನ್ನ. ಕೈಲಾಸ ಪರಮಾತ್ಮ ನೀನು, ನಿನ್ನ ನಂಬಿ ಬಂದೆನು ನಾನು. ಭಾವಭಕ್ತಿ ಇಟ್ಟು ಭಜನಾ ಗುರುವಿಗೆ ಮಾಡಿ ವಂದನಾ. ಭಾವಭಕ್ತಿ ಇಟ್ಟು ಭಜನಾ ಗುರುವಿಗೆ ಮಾಡಿ ವಂದನಾ.
ಶ್ರೀ ಗುರು ಬಸವಲಿಂಗ.
ಹಾರಕೂಡ ಚನ್ನವೀರ ಶಿವಾಚಾರ್ಯರಿಗೆ.
ಹಾರಕೂಡ ಚನ್ನವೀರ ಶಿವಾಚಾರ್ಯರು ಈಗಾಗಲೇ ಆಗಮಿಸಿದ್ದಾರೆ. ಮರ್ಕುಂದ ಗ್ರಾಮದ ಸಮಸ್ತ ಸರ್ವ ಧರ್ಮ ಧರ್ಮದವರ ವತಿಯಿಂದ ಅವರಿಗೆ ತುಂಬ ಹೃದಯದ ಹಾರ್ದಿಕ ಹಾರ್ದಿಕ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಇವಾಗ ಡಾಕ್ಟರ್ ಚನ್ನವೀರ ಶಿವಾಚಾರ್ಯ ಅವರಿಂದ ಧ್ವಜಾರೋಹಣ ಕಾರ್ಯಕ್ರಮ ನೆರವೇರಿಸಲಾಗ್ತಾ ಇದೆ. ನಾವೆಲ್ಲರೂ ಭಕ್ತಿ ಭಾವದಿಂದ ಈ ಒಂದು ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೀನಿ.
ಜೈ ಗುರು ಬಸವೇಶ್ವರ. ಹೇ ಶರಣು ಬಂಧುಗಳ ಧ್ವಜವು ಹಾರುತ್ತಿದೆ, ಕ್ರಾಂತಿ ಕಾಳೆ ಮೊಳಗುತ್ತಿದೆ, ಕ್ರಾಂತಿ ಕಾಳೆ ಮೊಳಗುತ್ತಿದೆ. ಬನ್ನಿ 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 ಎಲ್ಲ ಭೇದ ಭಾವದೊಳಗೀಗ. ಹೇ ಶರಣ ಬಂಧುಗಳೇ, ಜಾತೀಯತೆಯ ತಿಮಿರ ತೊಡೆದು ಧಾರ್ಮಿಕತೆಯ ತತ್ವ ಹಿಡಿದು ನಮ್ಮ ಪತಾಕೆಯ ಬಸವ ತತ್ವದೊಡನೆ ಮೆರೆಸುತ್ತ.
ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು ಹಾರಕೂಡ ಸಂಸ್ಥಾನ ಮಠ ಹಾರಕೂಡ ಇವರು ಈಗಾಗಲೇ ಸಮಸ್ತ ಬಂಧುಗಳು ಅಕ್ಕಪಕ್ಕದ ಒಂದು ಆಗಮಿಸಿರ್ತಕ್ಕಂಥ ಸಮಸ್ತ ಆ, ಶರಣ ಬಂಧುಗಳಲ್ಲಿ ವಿನಂತಿಸಿ ವಿನಂತಿ ಪೂರ್ವಕವಾಗಿ ಕೇಳಿಕೊಳ್ಳೋದಂದ್ರೆ ಈ ಬಸವ ಪುತ್ಥಳಿಯ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಭಾಗವಹಿಸಿ ಭಕ್ತಿ ಭಾವದಿಂದ ಬಸವ ಜಯಘೋಷಗಳನ್ನ ಹಾಕಬೇಕಾಗಿ ತಮ್ಮಲ್ಲಿ ಕಳಕಳಿಯ ಮನವಿಯನ್ನು ಮಾಡಿಕೊಳ್ತಾ ಇದ್ದೀನಿ.
ಬಸವಣ್ಣ ಜಯ ಗುರು ಜಯ ಗುರು ಬಸವಣ್ಣ, ಜಯತು ಜಗದ್ಗುರು ಬಸವಣ್ಣ, ಜಯತು ಜಗದ್ಗುರು ಬಸವಣ್ಣ. ಧರ್ಮ ಸಹಿತ ಒಂದು ಜಯ ಇಷ್ಟದಾಯಕ ರಕ್ಷಿಸು ಬಸವ ರಕ್ಷಿಸು. ವೈರಾಗ್ಯ ನಿರಕ್ಕ ಮಹಾದೇವಿಯವರಿಗೆ, ಕೂಡ ಚನ್ನವೀರ ಶಿವಾಚಾರ್ಯರಿಗೆ, ಹಾರಕೂಡ ಚೆನ್ನ ಶಿವಾಚಾರ್ಯರಿಗೆ, ಶರಣರಿಗೆ, ಸಕಲ ಸಾಧು ಶರಣರಿಗೆ
ಶರಣು ಶರಣಾರ್ಥಿ. ಕುಂದ ಗ್ರಾಮದ ವತಿಯಿಂದ ಸಕಲ ಸರ್ವ ಧರ್ಮದ ವತಿಯಿಂದ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಜನ್ಮವು ಶಾಪವೆನ್ನುತ ನೊಂದೆನು, ಮರವ ಹರಿಯುವ ಗುರುವೆಯನು ತಲಿ ನಿನ್ನ ಚರಣವ ಪಿಡಿದೆನು.
ಭಾವ ಭಕ್ತಿಲೆ ಮಾಡೋ ಗುರು ಭಜನಾ, ಭಾವ ಭಕ್ತಿಲೆ ಮಾಡೋ ಗುರು ಭಜನಾ, ಗುರು ಚನ್ನ ಬಸವನ ನಿತ್ಯ ಮಾಡೋ ಧ್ಯಾನ, ಗುರು ಚನ್ನ ಬಸವನ ನಿತ್ಯ ಮಾಡೋ ಧ್ಯಾನ, ನಿತ್ಯ ಮಾಡೋ ಧ್ಯಾನ, ನಿತ್ಯ ಮಾಡೋ ಧ್ಯಾನ.
ಚನ್ನವೀರ ಸದ್ಧರ್ಮ ಶಿಖಾಮಣಿ ಚಂದ್ರ ದಾಸೋಹರತ್ನ ದಾಸೋಹರತ್ನ ದಾಸೋಹರತ್ನ. ಶಿವಯೋಗಿ ಶ್ರೀ ಚನ್ನವೀರ ಸದ್ಧರ್ಮ ಶಿಖಾಮಣಿ ಚಂದ್ರ ದಾಸೋಹರತ್ನ. ಶಿವಯೋಗಿ ಶ್ರೀ ಚನ್ನವೀರ ಸದ್ಧರ್ಮ ಶಿಖಾಮಣಿ ಚಂದ್ರ ದಾಸೋಹರತ್ನ. ಶಂಕರ ಭಕ್ತರ ಕರುಣ ಸಾಗರ, ಗುರುವಿನ ಗುರುವಿಗೆ ಮಾಡುವೆ ಸ್ಮರಣ, ಶಿರಬಾಗಿ ಹಿಡಿದು ಚರಣ ಆದೇನು ಪಾವನ ಜನ್ಮ ಪಾವನ. ಶಿವಯೋಗಿ ಶ್ರೀ ಚನ್ನವೀರ ಸದ್ಧರ್ಮ ಶಿಖಾಮಣಿ ಚಂದ್ರ ದಾಸೋಹರತ್ನ. ಶಿವಯೋಗಿ ಧರ್ಮರತ್ನ ಬಿರುದು ಪಡೆದವರು, ಶಿವಯೋಗಿ ಧರ್ಮರತ್ನ ಬಿರುದು ಪಡೆದವರು, ಕಲ್ಯಾಣ ನಾಡಿನ ಶಿವಯೋಗಿ ಚನ್ನವೀರ, ಕಲ್ಯಾಣ ನಾಡಿನ ಶಿವಯೋಗಿ ಚನ್ನವೀರ, ನಿನ್ನ ನಂಬಿದ ಭಕ್ತರಿಗೆ, ನಿನ್ನ ನಂಬಿದ ಭಕ್ತರಿಗೆ ಕರುಣೆ ತೋರಿದಿ ಗುರುವೆ, ಹರಸಿದಿ ಪ್ರಭುವೇ. ಶಿವಯೋಗಿ ಶ್ರೀ ಚನ್ನವೀರ ಸದ್ಧರ್ಮ ಶಿಖಾಮಣಿ ಚಂದ್ರ ದಾಸೋಹರತ್ನ. ಸೂರ್ಯ ಚಂದ್ರನಂತೆ ನಗುಮುಖ ತೋರ್ಯಾರ, ಸೂರ್ಯ ಚಂದ್ರನಂತೆ ನಗುಮುಖ ತೋರ್ಯಾರ, ಬಂದ ಭಕ್ತರಿಗೆ ಆಶೀರ್ವಾದ ಮಾಡ್ಯಾರ, ಬಂದ ಭಕ್ತರಿಗೆ ಆಶೀರ್ವಾದ ಮಾಡ್ಯಾರ, ದುಷ್ಟ ಗುಣವ ದೂರ ಮಾಡ್ಯಾರ, ದುಷ್ಟ ದೂರ ಮಾಡ್ಯಾರ, ಸತ್ಯದ ಮಾರ್ಗವ ತಿಳಿಸಿ ಕೊಟ್ಟಾರ. ಶಿವಯೋಗಿ ಶ್ರೀ ಚನ್ನವೀರ ಸದ್ಧರ್ಮ ಶಿಖಾಮಣಿ ಚಂದ್ರ ದಾಸೋಹ ರತ್ನ. ಹಾರಕೂಡ ಸುಕ್ಷೇತ್ರ ಕೈಲಾಸ ಮಾಡ್ಯಾರ, ಹಾರಕೂಡ ಸುಕ್ಷೇತ್ರ ಕೈಲಾಸ ಮಾಡ್ಯಾರ. ಚನ್ನ ಬಸವ ಶಿವಯೋಗಿ ಅಲ್ಲಿ ವಾಸ ಮಾಡ್ಯಾರ, ಚನ್ನ ಬಸವ ಶಿವಯೋಗಿ ಅಲ್ಲಿ ವಾಸ ಮಾಡ್ಯಾರ. ಶ್ರೀನಿವಾಸ ಕವಿಯು ಬರೆದು, ಶ್ರೀನಿವಾಸ ಕವಿಯು ಬರೆದು ಗುರುವಿನ ಚರಣಕ್ಕೆ ಅರ್ಪಣೆ ಮಾಡ್ಯಾರ, ಗುರುವಿನ ಚರಣಕ್ಕೆ ಅರ್ಪಣೆ ಮಾಡ್ಯಾರ. ಶಿವಯೋಗಿ ಶ್ರೀ ಚನ್ನವೀರ ಸದ್ಧರ್ಮ ಶಿಖಾಮಣಿ ಚಂದ್ರ ದಾಸೋಹ ರತ್ನ. ಶಂಕರ ಭಕ್ತರ ಕರುಣ ಸಾಗರ, ಗುರುವಿನ ಗುರುವಿಗೆ ಮಾಡುವೆ ಸ್ಮರಣ, ಶಿರಬಾಗಿ ಹಿಡಿದು ಚರಣ ಆದೇನು ಪಾವನ, ಜನ್ಮ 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 ಪಾವನ.
ಕೈಲಾಸ ಪರಮಾತ್ಮ ನೀನು, ನಿನ್ನ ನಂಬಿ ಬಂದೆನು ನಾನು. ಕೈಲಾಸ ಪರಮಾತ್ಮ ನೀನು, ನಿನ್ನ ನಂಬಿ ಬಂದೆನು ನಾನು. ಪಾವನ ಮಾಡೋ ಗುರು ನನ್ನ, ಪಾವನ ಮಾಡೋ ಗುರು ನನ್ನ, ನೀಡಿದೆ ಬೇಡಿದ ವರವ.
ಶಿವಯೋಗಿ ಶ್ರೀ ಚನ್ನವೀರ, ಶಿವಯೋಗಿ ಶ್ರೀ ಚನ್ನವೀರ, ನಿಮ್ಮ ನೆನೆದರೆ ಜನ್ಮ ಉದ್ಧಾರ, ನಿಮ್ಮ ನೆನೆದರೆ ಜನ್ಮ ಉದ್ಧಾರ. ಸುಭದ್ರಾ ಮಾತೆ ಕರಿಬಸಯ್ಯನವರ, ಸುಭದ್ರಾ ಮಾತೆ ಕರಿಬಸಯ್ಯನವರ, ಪುಣ್ಯ ಉದರದಿ ಜನಿಸಿ ಬಂದವರ, ಪುಣ್ಯ ಉದರದಿ ಜನಿಸಿ ಬಂದವರ.
ಆಯ್ತು. ಆರತಿ ತೆಗೀರಿ ಸರ, ಆರತಿ ತೆಗೀರಿ, ಗುರುಗಳು ಕಾಣಲ್ಲ. ಜರ ಹಿಂದಕ್ಕೆ ನಿಂತು ಮಾಡ್ರಿ, ಹಿಂದಕ್ಕೆ ನಿಂತು.
ಗಂಗೆ ಜುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಸರಸ್ವತಿ ಸನ್ನಿಧಿಂ ಕುರು. ಓಂ ಸಾಂಬ ಸದಾಶಿವಾಯ ನಮಃ. ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾಂ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಶ್ರೀಸಾಂಬಾಯ ನಮಃ. ಹರಃ ಓಂ.
ಆರತಿ ತೆಗೀರಿ, ಅವ್ರು ಕಾಣಲ್ರಿ. ಆರತಿ ತೆಗೀರಿ. ಮುಖ ಮುಖ ಬರ್ಲಾಗ್ಯದ, ಸಣ್ಣವ್ರು ಕಾಣಲ್ಲ. ಚಿರಂಜೀವಿ ಅಪ್ಪ. ನೀವು ಹಿಂದಕ್ಕಾರಿ ಗುರುಗಳ, ಜರ ಹಿಂದಕ್ಕಾರಿ. ಹಾ, ಇದು ಕರೆಕ್ಟ್ ಅದ.
ಹರ ಹರ ಮಹಾದೇವ. ಯಶೋನಾಮದಾತ್ಯಂ ಯಾದೇವ ಸರ್ವಮಂಗಲಂ ದೇವಸಂದ್ರಾಪುಂಸಾಂ ಸರ್ವದಾಂ ಜಯಮಂಗಲಂ ಜಯ ನಮಃ ಪಾರ್ವತೇಶ್ವರ ಹರ ಮಹಾದೇವ. ಜಗದ್ಗುರು ಪಂಚಾಚಾರ್ಯ ಹರ ಓಂ. ತತ್ವಂ ಯೋರಾರುಣೀಮಃ ಗಾತುಂ ಯಜ್ಞಾಯ ಗಾತುಂ ಯಜ್ಞಯ ದೇವೇ ಸ್ವಸ್ತಿರಸ್ತು ಶಿವ ವಿಶ್ವೈಕ್ಯಪಾಲ ಮಂಗಲಂ ಶಿವ ವಿಶ್ವೈಕ್ಯಪಾಲಾಯ ಮಂಗಲಂ ಶ್ರೀ ವಿಶ್ವರಾಧ್ಯಾಯ ಮಂಗಲಂ ಶಿವ ವಿಶ್ವೈಕ್ಯಪಾಲಾಯ ಮಂಗಲಂ ಶ್ರೀ ವಿಶ್ವರಾಧ್ಯಾಯ ಮಂಗಲಂ ಶಿವ ವಿಶ್ವೈಕ್ಯಪಾಲಾಯ ಮಂಗಲಂ. ದೈವತಂದ್ರಾದಪಂ ತಾಂ ಗರ್ಭಂ ಜಯ ಮಂಗಲಂ ಜಯ ನಮಃ ಪಾರ್ವತೇಶ್ವರ ಮಹಾದೇವ. ಜಗದ್ಗುರು ಪಂಚಾಚಾರ್ಯ ಮಹಾರಾಜ ಕೇ ಜಯ, ಬಸವಲಿಂಗೇಶ್ವರ ಮಹಾರಾಜ ಕೇ ಜಯ, ಬಸವೇಶ್ವರ ಮಹಾರಾಜ ಕೇ ಜಯ.
ನಾಡಿನ ಜನರಿಗೆ ನನ್ನವರು ಒಂದಾರ.
ಈಗಾಗಲೇ ಕಳಸಕ್ಕೆ ಅವರು ಅವರ ಅಮೃತಾಸ್ತ್ರದಿಂದ ಈಗಾಗಲೇ ಪೂಜೆಯನ್ನು ನೆರವೇರಿಸಿದ್ದಾರೆ. ಬಸವೇಶ್ವರ ಮಹಾರಾಜ್ ಕಿ, ಬಸವೇಶ್ವರ ಮಹಾರಾಜ್ ಕಿ. ಈಗಾಗಲೇ ಬಸವೇಶ್ವರ ದೇವಸ್ಥಾನ ಗಂಜ್ ಬ್ಯಾಂಕ್ ಕಾಲೋನಿ ಕಲಬುರಗಿ ಶ್ರೀ ಬಸವೇಶ್ವರರ ಎಂಟುನೂರ ತೊಂಬತ್ತೊಂದನೇ ಜಯಂತ್ಯೋತ್ಸವ ಹಾಗೂ ಗೋಪುರ ಉದ್ಘಾಟನೆ ಮತ್ತು ಕಳಸಾರೋಹಣ ಅಂಗವಾಗಿ ಈ ಹಿಂದೆ ಐದು ದಿನಗಳವರೆಗೆ ಶರಣ ಚರಿತ್ರಾಮೃತವಂತ ಕಾರ್ಯಕ್ರಮ ಐದನೇ ತಾರೀಕಿನಿಂದ ನಿನ್ನೆ ಒಂಬತ್ತನೇ ತಾರೀಕಿನವರೆಗೆ ಬಹಳ ವಿಜೃಂಭಣೆಯಿಂದ ನಡೆಯಿತು. ಇವತ್ತು ಪರಮ ಪೂಜ್ಯ ಹಾರಕೂಡ ಅಪ್ಪವರಿಂದ ಈಗ ಕಳಸಾರೋಹಣ ಆಗ್ತಾ ಇದೆ. ಈಗಾಗಲೇ ಅಪ್ಪವರು ಹಸ್ತವ ಅವರ ಅಮೃತ ಹಸ್ತದಿಂದ ಆ ಕಳಸಕ್ಕೆ ಸಂಸ್ಕಾರವನ್ನ ಕೊಟ್ಟು ಆ ಕಳಸವನ್ನ ಆ ಮೇಲ್ಗಡೆ ಶಿಖರದ ಮೇಲ್ಗಡೆ ಆ ಇದು ಮಾಡ್ತಕ್ಕಂಥ ಕಾರ್ಯ ಈಗ ನಡೀತಾ ಇದೆ. ಇವತ್ತಿನ ಈ ಕಳಸಾರೋಹಣ ಮತ್ತು ಗೋಪುರ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಇವತ್ತು ಅವರು ಬಿಡುವಿಲ್ಲದ ಕಾರ್ಯಕ್ರಮಗಳು ಅಪ್ಪ ಅವರು ನಾವು ಎಲ್ಲರೂ ಹೋಗಿ ನಮ್ಮ ನಮ್ಮ ಗುರುಲಿಂಗಪ್ಪ ಮಾಸ್ಟರ್ ಅವರು ನಮ್ಮೆಲ್ಲ ಸಮಿತಿಯವರು ಹೋಗಿ ಅಪ್ಪವರನ್ನ ನಾವು ಮನವಿ ಮಾಡಿಕೊಂಡಾಗ ಅವರಿಗೆ ಬಿಡುವಿಲ್ಲದ ಕಾರ್ಯಕ್ರಮ ಇದು. ನನ್ನ ಅವತ್ತು ಒಟ್ಟೆ ಸಮಯನೇ ಇಲ್ಲ ಅಂತ ಹೇಳಿದ್ರು. ನಾನು ಅಪ್ಪವರಲ್ಲಿ ಒಂದು ಮನವಿ ಮಾಡ್ಕೊಂಡಿವಿ ನಾವೆಲ್ಲ, ಅಪ್ಪವರೇ ಈ ದೇವಸ್ಥಾನದಲ್ಲಿ ಏನು ಮೂರ್ತಿಗಳ ಪ್ರತಿಷ್ಠಾಪನೆ ಆಗಿವೆ, ಆ ಮೂರ್ತಿಗಳ ಪ್ರತಿಷ್ಠಾಪನೆ ನಿಮ್ಮ ಅಮೃತಾಸ್ತ್ರದಿಂದಲೇ ಆಗಿದೆ. ನಾವು ಕಳಸಾರೋಹಣನು ನಿಮ್ಮ ಅಮೃತಾಸ್ತ್ರದಿಂದಲೇ ಮಾಡ್ತೀವಿ, ನಿಮ್ಮ ಬಸವ ಜಯಂತಿಯಲ್ಲಾದ್ರೂ ನೀವು ಯಾವಾಗ ಹೇಳ್ತೀವಿ ಅವಾಗ ಮಾಡ್ತೀವಿ. ನಾವೆಲ್ಲರೂ ಇಚ್ಛೆ ಅದ ನಮ್ಮ ಕಾಲನಿ ಎಲ್ಲರೂ ಗಂಜ್ ಬ್ಯಾಂಕ್ ಕಾಲನಿ ಅವರು ಬಸವ ಜಯಂತಿ ಒಳ್ಳೆಯ ದಿವಸ, ಅವ್ರ ಸಾಡೆ ಮಹೋತ್ಸವ ಅಂತೀವಲ್ಲ, ಅದು ಬಹಳ ಪವಿತ್ರವಾದಂತ ದಿನ. ಆ ಬಸವಣ್ಣನ ದೇವಸ್ಥಾನ ಅದಕ್ಕೆ ಅವತ್ತು ಮಾಡ್ಬೇಕನ್ನೋ ನಮ್ಮೆಲ್ಲರ ಇಚ್ಛೆ ಇದೆ. ನೀವ್ ಹೆಂಗಂದ್ರೆ ಹೆಂಗಂದೀವಿ, ಅವರು ಆಯ್ತು ಅಂತ ಹೇಳಿ ಅವತ್ತೇ ನಾನು ಬರ್ತೇನೆ ಅಂತ ಹೇಳಿ ಮತ್ತೆ ಅವರು ತಮ್ಮ ಡೈರಿಯಲ್ಲಿ ಇದನ್ನು ಮಾಡ್ಕೊಂಡು ಇವತ್ತು ಅವರು ಇಷ್ಟೆಲ್ಲ ಕಾರ್ಯಕ್ರಮಗಳು ಇದ್ರೂ ಸಹಿತ ಇವತ್ತು ನಮ್ಮಲ್ಲಿ ಆಗಮಿಸಿದ್ದಾರೆ.
ಅವರಿಗೆ ನಮ್ಮ ಸಮಿತಿಯ ಪರವಾಗಿ, ತಮ್ಮೆಲ್ಲರ ಪರವಾಗಿ ಭಕ್ತಿಪೂರ್ವಕವಾದಂತಹ ನಮನಗಳನ್ನು ಸಲ್ಲಿಸ್ತಾ ಅವರಿಗೆ ಹೃದಯಪೂರ್ವಕವಾದಂತಹ ಸ್ವಾಗತವನ್ನ ಕೋರ್ತಾ ಇದ್ದೇವೆ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಅದೇ ರೀತಿ ನಮ್ಮ ಶರಣಬಸವೇಶ್ವರ ಸಂಸ್ಥಾನ, ಕಲಬುರಗಿಯ ಪ್ರತಿಷ್ಠಿತ ಸಂಸ್ಥಾನ ಶರಣಬಸವೇಶ್ವರ ಸಂಸ್ಥಾನ ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಅಪ್ಪರಿಗೂ ಬಹಳಷ್ಟು ದೇವಸ್ಥಾನದ ಬಗ್ಗೆ ಗೊತ್ತಿದೆ. ಸುಮಾರು ಬಹುಶಃ ಇಪ್ಪತ್ತೆಂಟು ವರ್ಷ ಆಗ್ತಾ ಬಂತು ಈ ದೇವಸ್ಥಾನದ ಕೆಲಸಗಳು ಪ್ರಾರಂಭವಾಗಿ. ನಾವು ಈ ಒಂದೇ ಮಾತಿನಲ್ಲಿ ಹೇಳ್ತೀನಿ, ಅದ್ರ ಬಗ್ಗೆ ಹೇಳ್ಕೊತಂದ್ರೆ ಒಂದು ತಾಸಾದ್ರೂ ಮುಗಿಯೋದಿಲ್ಲ ದೇವಸ್ಥಾನದ ಬಗ್ಗೆ ಹೇಳಿದ್ರೆ. ಒಂದು ಮಾತಿನಲ್ಲಿ ಹೇಳ್ತೀನಿ, ಈ ದೇವಸ್ಥಾನದ ಏನು ಪಾಯ ಹಿಡ್ಕೊಂಡು ಈ ಛತ್ತಿಗೆ ಬರೋ ತನಕ ಏನ್ ಕೆಲಸ ಆಗ್ಯದ ಅದು ಯಾವುದೂ ಹಗಲತ್ತಾಗಿಲ್ಲ ಅಷ್ಟೇ. ಅದು ಆಗಿದ್ದೆಲ್ಲ ಅವಾಗೇನೆ ಅಷ್ಟು ಒಂದು ಇದರಲ್ಲಿ ಆಗ ಕೆಲಸ ಆಗ್ಯದ. ಏನ್ ಕೆಲಸ ಆಗ್ಯದ ಅಂತ ಕೆಲವರಿಗೆ ಗೊತ್ತದ, ಅಪ್ಪಾಜಿಯವರಿಗೆ ಅದೆಲ್ಲ ಗೊತ್ತದ ಅವರಿಗೆ. ಪರಮ ಪೂಜ್ಯ ಈ ಭಾಗದ ನಡೆದಾಡುವ ದೇವರು ನಮ್ಮ ಹಾರಕೂಡದ ಪರಮ ಪೂಜ್ಯ ಪೂಜ್ಯರು ಶಟಸ್ಥಾಪಮ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು ಸಂಸ್ಥಾನ ಹಿರೇಮಠ ಹಾರಕೂಡ ಅವರು ದೀಪ ಪ್ರಜ್ವಲಿಸುವ ಮೂಲಕ ಈ ಕಾರ್ಯಕ್ರಮಕ್ಕೆ ಒಂದು ಈ ಪ್ಯಾಟ್ ತೆಗೀರಿ.
असतो मा ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ಶಟಸ್ಥಾಪಮ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು ಸಂಸ್ಥಾನ ಹಿರೇಮಠ ಹಾರಕೂಡ ಅವರಿಗೆ ನಮ್ಮ ಈ ಸಮಿತಿಯ ಅಧ್ಯಕ್ಷರಾದಂತ ಮಾನ್ಯ ಶ್ರೀ ಶಿವಪುತ್ರಪ್ಪ ಡಿಗ್ಗಿಕರ್ ಅವರು ಆ ಪೂಜ್ಯರನ್ನ ಗೌರವಿಸಬೇಕು ಅಂತ ಹೇಳಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದಾರೆ. ಹಾರ್ ಕೊಡ್ತಾರೆ, ಹಾರ್ ಕೊಡ್ತಾರೆ.
ಸರ್ ಇಲ್ಲಿ ನೋಡ್ರಿ, ಇಲ್ಲ ಇಲ್ಲ ಇಲ್ಲ
ಈಗ ಪೂಜ್ಯರು ನಮ್ಮ ಸಮಿತಿಯ ಅಧ್ಯಕ್ಷರನ್ನ ಆಶೀರ್ವಾದ ಮಾಡ್ತಾ ಇದ್ದಾರೆ. ಶಾಲು ಸನ್ಮಾನ ಮಾಡುವ ಮೂಲಕ ಅವರಿಗೆ ಆಶೀರ್ವಾದವನ್ನ ಮಾಡ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಚಪ್ಪಾಳೆ ಮಾಡಿಸ್ಬೇಕು.
ಸರ್ ನೋಡಿ.
ಈಗ ಪರಮ ಪೂಜ್ಯ ಮಣಿಪ.
ನಾಡಿನ ಜನರಿಗೆ ನನ್ನವರು ಅಂದಾರ, ಗುರು ಶಿಷ್ಯರಿಬ್ಬರ ಒಂದೇ ಅವತಾರ, ಗುರು ಶಿಷ್ಯರಿಬ್ಬರ ಒಂದೇ ಅವತಾರ.
ಬ್ರಹ್ಮಚಾರಿ ಶಕ್ತಿ ಪಠಣ ಮಾಡ್ಯಾರ, ಬ್ರಹ್ಮಚಾರಿ ಶಕ್ತಿ ಪಠಣ ಮಾಡ್ಯಾರ. ಗುರುಲಿಂಗ ಜಂಗಮ ರೂಪ ತೋರ್ಯಾರ, ಗುರುಲಿಂಗ ಜಂಗಮ ರೂಪ ತೋರ್ಯಾರ. ಹುಬ್ಬಳ್ಳಿ ಮಠದಲ್ಲಿ ಅಭ್ಯಾಸಗೈದವರ, ಆ, ಹುಬ್ಬಳ್ಳಿ ಮಠದಲ್ಲಿ ಅಭ್ಯಾಸಗೈದವರ, ಪರ ಉಪಕಾರಕ್ಕಾಗಿ ಪದವಿ ಪಡೆದವರ, ಪರ ಉಪಕಾರಕ್ಕಾಗಿ ಪದವಿ ಪಡೆದವರ. ಹಾರಕೂಡ ಹಿರೇಮಠದ ಅಧಿಕಾರದವರ, ಹಾರಕೂಡ ಹಿರೇಮಠದ ಅಧಿಕಾರದವರ. ಗುರುಲಿಂಗ ದೇವರು ಹೇಳಿಕೊಟ್ಟಾರ, ಗುರುಲಿಂಗ ದೇವರು ಹೇಳಿಕೊಟ್ಟಾರ. ಗರು.
ಹಾರಕೂಡ ಚನ್ನವೀರ ಕೈಲಾಸ ದೇವರ, ಹಾರಕೂಡ ಚನ್ನವೀರ ಕೈಲಾಸ ದೇವರ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harakuda S R I H A R K O O D ಎಂದು ಟೈಪ್ ಮಾಡಿ.
ಓಂ ಶ್ರೀ.
ನಮ್ಮ ಈ ಚಾನೆಲ್ಗೆ.
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.